Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ.
ಸರ್ಕಾರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಗ್ರಾಮಾಡಳಿತ ಅಧಿಕಾರಿಗಳು ರಾಜ್ಯವ್ಯಾಪಿ ನಡೆಸುತ್ತಿರುವ ಪ್ರತಿಭಟನೆ ಇಂದು ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ಈ ಮೌನ ಪ್ರತಿಭಟನೆಗೆ ವಿವಿಧ ಸಂಘಟನೆಗಳು ಬೆಂಬಲ ಸೂಚಿಸುತ್ತಿದ್ದು, ಅದೇ ನಿಟ್ಟಿನಲ್ಲಿ ಇಂದು ಜೆಡಿಎಸ್ ಪಕ್ಷದ ಮಾಜಿ ಶಾಸಕ ಸುರೇಶ್ ಗೌಡ ಅವರವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ನೌಕರರಿಗೆ ಆತ್ಮಸ್ಥೈರ್ಯ ತುಂಬುವ ಮೂಲಕ ನೈತಿಕ ಬೆಂಬಲ ಸೂಚಿಸಿದರು. ಮಾಜಿ ಶಾಸಕ ಸುರೇಶ್ ಗೌಡ ಮಾತನಾಡಿ, ನಾಗಮಂಗಲ ಗ್ರಾಮಾಡಳಿತ ಅಧಿಕಾರಿಗಳ ಮೌನ ಪ್ರತಿಭಟನೆ ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ಸರ್ಕಾರ ಒಡೆದು ಆಳುವ ನೀತಿಯಿಂದ ಇಂತಹ ಪರಿಸ್ಥಿತಿಗಳು ಒದಗಿ ಬರುತ್ತದೆ. ಸಾರ್ವಜನಿಕರ ಮತ್ತು ಸರ್ಕಾರಕ್ಕೆ ಕೊಂಡಿಯಾಗಿ ನಿರ್ವಹಣೆಯನ್ನು ಗ್ರಾಮಾಡಳಿತ ಅಧಿಕಾರಿಗಳು ಮಾಡುತ್ತಿದ್ದಾರೆ. ಇವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸದೇ ಇರುವುದು ದುರಂತವೇ ಸರಿ. ನಿಮ್ಮ ಹೋರಾಟಕ್ಕೆ ಎಂದೂ ಕೂಡ ಜೆಡಿಎಸ್ ಪಕ್ಷದ ಬೆಂಬಲ ಇದ್ದೇ ಇರುತ್ತದೆ. ಸರ್ಕಾರ ಈ ಸಂಬಂಧ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ನಮ್ಮ ಪಕ್ಷದ ವರಿಷ್ಠರ ಜೊತೆಗೂಡಿ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಗ್ರಾಮ ಸಹಾಯಕರೇ, ಬಹುತೇಕ ತಾವೆಲ್ಲ ನ್ಯಾಯಬದ್ಧವಾದ ಬೇಡಿಕೆಗಳನ್ನ ಇಟ್ಕೊಂಡು ಸುಮಾರು ಎಂಟು ದಿವಸಗಳಿಂದ ಸಹ ಮುಷ್ಕರವನ್ನು ಮಾಡ್ತಾ ಇದೆ. ನಿಮ್ಮದೇ ಆದಂಥ ಒಂದು ಸಂಘ ಇದೆ, ಅದಕ್ಕೆ ಸಂವಿಧಾನದತ್ತವಾದ ಅಧಿಕಾರ ಇದೆ, ಅದಕ್ಕೆ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ, ನೀವೆಲ್ಲ ಆಯ್ಕೆ ಮಾಡ್ಕೊಂಡಿರ್ತೀರಿ, ಅವೆಲ್ಲ ನೋಂದಣಿ ಆಗಿರ್ತದೆ. ಅಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಪ್ರತಿಯೊಬ್ಬ ಪದಾಧಿಕಾರಿಗಳಾಗಲಿ ಪದಾಧಿಕಾರಿಗಳು ಸಹ ಅವ್ರನ್ನ ಪ್ರೊಟೆಕ್ಟೆಡ್ ಎಂಪ್ಲಾಯೀಸ್ ಅಂತ ಹೇಳ್ತಾರೆ. ಇವತ್ತು ಅಂಥ ವ್ಯಕ್ತಿಗಳನ್ನೇ ಸರ್ಕಾರ ದಮನ ಮಾಡ್ಲಿಕ್ಕೆ ಹೊರಟು ಅವ್ರನ್ನ ಸಸ್ಪೆಂಡ್ ಮಾಡಿ ಎದುರಿಸ್ತಕ್ಕೆ ಹೋಗ್ತಕ್ಕಂಥದ್ದನ್ನ ನಾನು ಮತ್ತು ನಮ್ಮ ಪಕ್ಷ ಸಂಪೂರ್ಣವಾಗಿ ಖಂಡಿಸ್ತೇವೆ. ನಾವು ಹಲವಾರು ಟ್ರೇಡ್ ಯೂನಿಯನ್ಗಳು ಇದು ಬಂದಿದ್ದು, ಇದು ಸರ್ಕಾರಗಳು ಮತ್ತು ಜನಸಾಮಾನ್ಯರ ಮಧ್ಯೆ ಯಾವಾಗಲೂ ಸಹ ಒಡೆದು ಆಳುವಂತಕ್ಕ ನೀತಿ. ಯಾರಾದ್ರೂ ಎದುರಿಸಿದ್ರೆ ಯಾರೋ ಬೆಂಡಾಗ್ತಾರೆ, ಯಾರೋ ಮುಷ್ಕರ ವಾಪಸ್ ತೆಗೆದುಕೋಬೇಕು ಅಂತಕ್ಕಂಥದ್ದು. ಸುಮಾರು ನಾವು ಸಹ ನಾವು ಒಂದು ಕಾರ್ಮಿಕರ ಸಂಘಟನೆ ಇದ್ದಂಥ ಸಂದರ್ಭ ಹಲವಾರು ಬಾರಿ, ಲೆಕ್ಕ ಇಲ್ಲ, ಒಂದು ಹನ್ನೆರಡರಿಂದ ಹದಿಮೂರು ಸಾರಿ ನಾನು ಸಸ್ಪೆಂಡ್ ಆಗಿದ್ದೆ, ಡಿಸ್ಮಿಸ್ ಮಾಡಿದ್ರು. ದಿನ ಅದು ಆಗ್ತಾ ಇರ್ತದೆ, ಅದು ತಲೆ ತಲೆ ಕೊಡಕ್ಕೆ ಹೋಗ್ಬಾರ್ದು, ಎದುರ್ಕೊಳ್ಳಬಾರ್ದು. ಯಾಕೆಂದ್ರೆ ನಿಮಗೆ ಕಾನೂನಲ್ಲಿ ಅವಕಾಶ ಇದೆ. ಇವರು ಸಸ್ಪೆನ್ಷನ್ ಕ್ಯಾನ್ಸಲ್ ಮಾಡಿದ್ರು ಸಹ ಕೋರ್ಟ್ಗಳಿಂದ ಅವರಿಗೆ ರಕ್ಷಣೆ ಸಿಗ್ತಕ್ಕಂಥ ಅವಕಾಶ ಇದೆ. ಜೊತೆಗೆ ಇಲ್ಲಿ ಕೇಳಿರ್ತಕ್ಕಂಥ ಬೇಡಿಕೆಗಳು ಏನು ದೊಡ್ಡವಲ್ಲ. ಗ್ರಾಮ ಸಹಾಯಕರಾಗಲಿ ಗ್ರಾಮಾಧಿಕಾರಿಗಳಾಗಲಿ ನೇರವಾಗಿ ಜನರ ಜೊತೆ ಸಂಪರ್ಕ, ದಿವ ದಿನನಿತ್ಯ ಸಂಪರ್ಕವನ್ನು ಹೊಂದಿರತಕ್ಕಂಥವ್ರು. ಮೂಲಭೂತ ವ್ಯವಸ್ಥೆಗಳನ್ನ ಕೇಳಿದ್ದೀವಿ, ಮೂಲಭೂತ ಸೌಕರ್ಯಗಳನ್ನ ಕೇಳಿದ್ದೀವಿ. ಇದನ್ನು ಸರ್ಕಾರ ಇಷ್ಟೊತ್ತಿಗಾಗಲೇ ಪರಿಗಣಿಸಬೇಕಾಗಿತ್ತು, ಕಾರಣ ಗೊತ್ತಿಲ್ಲ. ಆದರೆ ಇವತ್ತು ತಾವೇನು ಇಲ್ಲಿ ಧರಣವನ್ನು ಮಾಡ್ತಾ ಇದ್ದೀರಿ, ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ವತಿಯಿಂದ ನಮ್ಮ ನೈತಿಕ ಬಲವನ್ನು ಸಂಪೂರ್ಣವಾಗಿ ತಮಗೆ ಬೆಂಬಲವನ್ನು ಇವತ್ತು ಹೇಳ್ತಾ ಇದ್ದೀನಿ.
ನಿಮ್ಮ ಬೇಡಿಕೆ ಈಡೇರೋವರೆಗೂ ಸಹ ಪಾಪ ಪದಾಧಿಕಾರಿಗಳು ಬಂದು ಹೇಳಿರ್ಬೋದು ನಿಮಗೆ, ನಿಮಗೆ ಬೇಡಿಕೆಗಳು ರೈಟಿಂಗ್ನಲ್ಲಿ ಸರ್ಕಾರದಿಂದ ಬರದೇ ಹೊರತು ಯಾವುದೇ ಕಾರಣಕ್ಕೂ ಯಾವುದನ್ನು ನಂಬಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ನಿಮ್ಗಾಗಲೇ ಈಗಾಗಲೇ ಒಂದ್ಸರಿ ಇದೇ ರೀತಿಯ ಮುಷ್ಕರವನ್ನು ಮಾಡಿ ಅಲ್ಲಿಂದ ಏನೂ ಆಗದೆ ಅದಕ್ಕೆ ಎರಡನೇ ಬಾರಿ ಕಂಟಿನ್ಯೂ ಮಾಡಿದೆಯಾ ಅಂತಕ್ಕಂಥ ಮಾತನ್ನು ತಾವು ಹೇಳ್ತಾ ಇದ್ದೀರಿ. ಧೈರ್ಯವಾಗಿ ಮಾಡಿ. ಸರ್ಕಾರ ಬಹುತೇಕ ಇದನ್ನೆಲ್ಲ ಮನಗಂಡು ಪರಿವರ್ ಅವರ ಮ ಸರ್ಕಾರ ಮನವನ್ನು ಪರಿವರ್ತನೆ ಮಾಡಿಕೊಂಡು ತಮ್ಮ ಪರವಾಗಿ ನಿಲ್ತಕ್ಕಂಥದ್ದು ಇರ್ತದೆ. ಯಾಕೆಂದರೆ ಇಲ್ಲಿ ಯಾವುದೋ ಅನ್ಯಾಯದ ಬೇಡಿಕೆಗಳಿಲ್ಲ, ಇವೆಲ್ಲ ನಿಮಗೆ ಬೇಕಾಗಿರ್ತಕ್ಕಂಥವು. ನಾವು ನೋಡ್ತಾ ಇದ್ದೀವಿ. ಈಗ ಯಾವುದೋ ಪಾವತಿ ಖಾತೆದು ಅಂತ ಹೇಳಿದ್ರು, ಆ ರೈತ ಬಂದು ಕರೆಕ್ಟಾಗಿ ಯಾರ್ಯಾರ ಮಕ್ಕಳು ಏನು ಅಂತಕ್ಕಂಥದ್ದನ್ನ ಡೀಟೇಲ್ಸ್ನೇ ಕೊಡೋದಿಲ್ಲ. ಅಲ್ಲಿ ಏನೇನೋ ಹಕ್ಕು ಹಕ್ಕುಗೋಸ್ಕರ ಪ್ರತಿಪಾದನೆ ಮಾಡ್ತಾ ಇದೆ, ಇದೆ ಇದೆ ಆದರೆ ಕೊನೆಗೆ ಅಂತಿಮವಾಗಿ ಸಿಗಾಕೊಳ್ತಕ್ಕಂಥವ್ರು ಯಾರು? ಅಧಿಕಾರಿಗಳು. ಇದಕ್ಕೆಲ್ಲ ಏನು ಮಾಡಬೇಕು, ಯಾರನ್ನ ಹೊಣೆಗಾರರು ಮಾಡಬೇಕು ಅಂತಕ್ಕಂಥ ಸರ್ಕಾರ ತೀರ್ಮಾನ ಮಾಡ್ಕೋಬೇಕಾಗ್ತದೆ. ಇದನ್ನ ಯಾರ್ದೋ ಮೇಲೆ ಬಲೆ ಬೀಸ್ತಕ್ಕಂಥದ್ದು ಬೇಕಾಗಿಲ್ಲ. ದಯಮಾಡಿ ನಿಮಗೆಲ್ಲ ನಾವು ನಿಮ್ಮ ಜೊತೆಲಿದ್ದೇವೆ, ನಿಮ್ಮ ಕಷ್ಟ ಕಾರ್ಪಣ್ಯಗೆ ಇರ್ತೇವೆ. ಪುನಃ ನೀವು ಎಷ್ಟು ದಿವಸ ಮುಂದುವರೆದ್ರೂ ಸಹ ನಾವು ಬಂದು ಭಾಗವಹಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ದಯಮಾಡಿ ನಿಮ್ಮ ನ್ಯಾಯಯುತವಾದ ಬೇಡಿಕೆಗಳು ಈಡೇರುವವರೆಗೂ ಯಾವುದೇ ಧೃತಿಗೆಡದೆ ಧೃತಿಗೆಡದೆ ನೀವು ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗಿ. ನಿಮ್ಮ ಸಂಘ ನಿಮ್ಮ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಮತ್ತು ರಾಜ್ಯ ಮಟ್ಟದ ಸಂಘದ ನಿಮ್ಮ ಅಧ್ಯಕ್ಷಗಳು, ಆಡ ನಿಮ್ಮ ಪದಾಧಿಕಾರಿಗಳು, ನಿಮ್ಮ ಯೂನಿಯನ್ ಏನು ತೀರ್ಮಾನ ತೆಗೆದುಕೊಳ್ತಾರೆ ಅದಕ್ಕೆ ನೀವೆಲ್ಲರೂ ಬದ್ಧರಾಗಿರಿ, ನಾವು ಸಹ ಅದಕ್ಕೆ ಬದ್ಧರಾಗಿರ್ತೀವಿ ಅಂತ ಕೇಳ್ಕೊಳ್ತೇವೆ. ನಮ್ಮ ಸಂಪೂರ್ಣ ಜವಾಬ್ದಾರಿ, ನಮ್ಮ ಸಂಪೂರ್ಣ ಬೆಂಬಲ ನಿಮ್ಮ ಜೊತೆ ಇದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ.
ಇದೇ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರಾದ ಪುರಸಭೆ ಸದಸ್ಯ ಚನ್ನಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಶಾಂತ್ ಬಾಬು, ವಿನಯ್ ಕುಮಾರ್, ಸಾಮಕಹಳ್ಳಿ ಅಶೋಕ, ಗಂಗವಾಡಿ ಪುಟ್ಟಸ್ವಾಮಿ ಸೇರಿದಂತೆ ಹಲವರು ಮುಖಂಡರು ಭಾಗವಹಿಸಿದ್ದರು.
ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.